Hi hello friends, welcome back to Shruti Loka. ನಾನಿವತ್ತು ಮನೆಯಲ್ಲೇ ಪಾಪ್ಕಾರ್ನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ತುಂಬಾ ಇಷ್ಟ ಆಗೋ ರೀತಿಲೇ ಮಾಡಿಕೊಡ್ತಾ ಇದ್ದೀನಿ. ಇದು ನಾವು ಮನೇಲಿ ಜವಾರಿ ಕಾಳು ಅಥವಾ ಪಾಪ್ಕಾರ್ನ್ ಇರುತ್ತಲ್ವ, ಅದನ್ನು ಒಣಗಿಸಿ ಕೂಡ ಮಾಡ್ಬೋದು. ಬಟ್ ನಾನಿಲ್ಲಿ ರೆಡಿಮೇಡಾಗಿ ಸಿಗ್ತಿರೋದು ಮಾರ್ಟಲ್ಲಿ ತೊಗೊಂಬಂದಿರೋದು. ಇದು ಹತ್ತು ರೂಪಾಯಿಗೇನೋ ಪ್ಯಾಕೆಟ್ ಸಿಗುತ್ತೆ. ಅಂದರೆ ಒಂದು ಇಬ್ಬರು ಇಬ್ಬರು ಮೂವರಿಗೆ ಆಗೋಷ್ಟು ಇದು ಆಗುತ್ತೆ ನಮಗೆ ಬೇಕಾದರೆ. ತೋರಿಸ್ತಾ ಇದ್ದಾರಲ್ವ, ಇದೇ ರೀತಿಯಾಗಿ ಆ ಪ್ಯಾಕೆಟ್ ಒಳಗಡೆ ಎಣ್ಣೆ ಅಥವಾ ತುಪ್ಪ ಏನೋ ಸಮಥಿಂಗ್ ಮಿಕ್ಸ್ ಇರುತ್ತೆ, ಉಪ್ಪು ಮಾತ್ರ ಆ್ಯಡ್ ಮಾಡಿರೋದಿಲ್ಲ. ಫಸ್ಟಿಗೆ ಒಂದು ಕುಕ್ಕರ್ನ ಕಾಯೋಕ್ಕಿಟ್ಟು ಅದರಲ್ಲಿರೋದು ಪ್ಯಾಕೆಟ್ನಲ್ಲಿ ಇರೋದನ್ನು ಒಡೆದಾಕಿ ಚೆನ್ನಾಗಿ ಒಂದು ಚಮಚ ತಗೊಂಡು ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಟು ಕುಕ್ಕರ್ನ ಕಾಯಿಸ್ಕೊಳ್ಳಿ. ಅದಾದ ನಂತರ ಇದೇ ರೀತಿಯಾಗಿ ನಾವು ಹಾಕ್ಕೊಂಡ್ರೆ ಒಂದೊಂದೇ ಚಟಪಟ ಅಂತ ಸಿಡಿಯುತ್ತೆ. ಕುಕ್ಕರಲ್ಲೇ ಮಾಡಿದರೆ ಸಿಡಿದು ಹೊರಗಡೆ ಬರೋದಿಲ್ಲ, ಅದೇ ಕಾರಣಕ್ಕಾಗಿ ಕುಕ್ಕರ್ನ ತಗೋಬೇಕು. ಒಂದು ಸ್ವಲ್ಪ ಹೀಟ್ ಆದಾದಮೇಲೆ ಉಪ್ಪನ್ನು ನಾವು ಸ್ವಲ್ಪನೇ ಸೇರಿಸ್ಕೋಬೇಕಾಗುತ್ತೆ, ಜಾಸ್ತಿ ಉಪ್ಪು ಹಿಡಿಯೋದಿಲ್ಲ, ಅದಕ್ಕಾಗಿ ಸ್ವಲ್ಪ ಉಪ್ಪನ್ನೇ ಸೇರಿಸಿ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಬೇಕಾಗಿಲ್ಲ. ಒಂದು ಯಾವುದಾದ್ರೂ ಪ್ಲೇಟ್ ಇದ್ದರೂ ಕೂಡ ನೀವು ಮುಚ್ಚಿ ಇಟ್ಕೋಬೋದು. ಹತ್ತು ನಿಮಿಷಗಳ ಕಾಲ ಬಿಟ್ಟರೆ ಅಂದರೆ ಯಾವುದೇ ಥರ ಸೀದು ಹೋಗೋದಿಲ್ಲ, ಇನ್ನೊಂದು ಆಗೋದಿಲ್ಲ. ಚೆನ್ನಾಗಿ ಈ ರೀತಿಯಾಗಿ ಒಂದೊಂದೇ ಆಗಿ ಹೂವು ಥರ ಅರಳಿರುತ್ತೆ. ಮನೇಲಿ ನೀವು ಕೂಡ ಟ್ರೈ ಮಾಡಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗೋ ಸ್ನ್ಯಾಕ್ಸ್ ಕೂಡ ಕರಿಬೋದು. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯಾಗಿ ಸಿಂಪಲ್ಲಾಗಿ ಸ್ನ್ಯಾಕ್ಸ್ ಟೇಸ್ಟಿಯಾಗಿರೋ ಬೇಕಂದರೆ ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.